ಮಂತ್ರಾಲಯದ ಸದ್ಗುರು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆದ ಪ್ರಪ್ರಥಮ ಅಂತರರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಿರಿಯ ಸಾಹಿತ್ಯ ಸೇವಕ ಸಂಶೋಧಕ ಸಂಘಟಿಕ ಡಾಕ್ಟರ್ ಕೈವಾರ ಶ್ರೀನಿವಾಸರವರಿಗೆ ಪ್ರತಿಷ್ಠಿತ ಕನ್ನಡ ಸಿರಿ ಪ್ರಶಸ್ತಿ ಪ್ರದಾನವಾಯಿತು ಸಮ್ಮೇಳನದ ಉದ್ಘಾಟನೆಯನ್ನು ಪೀಠಾಧಿಪತಿ ಶ್ರೀ ಶ್ರೀ ಸುಭದೇಂದ್ರ ತೀರ್ಥ ಮಹಾಸ್ವಾಮಿಗಳು ನೆರವೇರಿಸಿದರು విశేష అతిథిగా అయోధ్య రమలలా శిల్పి డాక్టర్ అరుణ్ యోగిర కన్నడ సాహిత్య పరిషత్న అధ్యక్ష నాడోజ్ డాక్టర్ మహేష్ జోషి గౌరవ కార్యదర్శి మదనగౌడ సమ్మేళనాధ్యక్ష డాక్టర్ ప్రదీప్ కుమార్ ఇబ్బ్రీ ఆంధ్ర ఘటక అధ్యక్ష వకీల్ అంజన్ కుమార్ తెలంగాణ ఘటక అధ్యక్ష డాక్టర్ గుడిగంట్ి విఠల జోషి చిక్మంగళూరు ఘటక అధ్యక్ష సూర్య శ్రీనివాస్ మహారాష్ట్ర ఘటక అధ్యక్ష సోమశేఖర్ జంశెట్టి గౌవ ఘటక అధ్యక్ష డాక్టర్ సద్దప్ప మేటి ముంత గణ్యరు ఉపస్థితరారు ಡಾಕ್ಟರ್ ಕೈವಾರ ಶ್ರೀನಿವಾಸರವರು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮನೆ ಅಂಗಳದಲ್ಲಿ ನುಡಿಸಿರಿ ಶಾಲೆ ಅಂಗಳದಲ್ಲಿ ನುಡಿಸಿರಿ ಕಾಸಾಪ ನಡಿಗೆ ವನಸಿರಿ ನುಡಿಸಿರಿ ತತ್ವಾಮೃತ ಉದ್ಯಾನವನದಲ್ಲಿ ಸಂಧ್ಯಾ ರಾಗ ಗಾನಸಿರಿ ಕಾರ್ಯಕ್ರಮಗಳ ಮೂಲಕ ಕನ್ನಡವನ್ನು ಜನಜೀವನದ ನಿತ್ಯೋತ್ಸವವಾಗಿ ಹರಡಿದ ಶ್ರಮಕ್ಕೆ ಈ ಗೌರವ ಸಂದಿದೆ ಅವರು ಗೂಡುಬಂಡೆ ಸಿರಿ ಚಿಕ್ಕಬಳ್ಳಾಪುರ ಸಿರಿ ಕೈವಾರ ಸಿರಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಸಾಪ ಗುರುತುಗಳು ಮುಂತಾದ ಅನೇಕ ಕೃತಿಗಳ ಕತ್ರು ಜೊತೆಗೆ ಭೂಟಾನ್ ದೇಶದ ಸಾಂಸ್ಕೃತಿಕ ಉತ್ಸವದಲ್ಲಿ ಮ್ಯಾನ್ ಆಫ್ ದಿ ಇಯರ್ ಚಾಮರಾಜನಗರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಗಡಿ ಸೇನಾನಿ ಗುರುಕುಲ ಪ್ರತಿಷ್ಠಾನದಿಂದ ಸಾಹಿತ್ಯ ರತ್ನ ಅಲ್ಲದೆ ಕನ್ನಡ ಸೇವಾ ಮಣಿಕ ಕನ್ನಡ ಪಯಸ್ವಿನಿ ಕನ್ನಡ ಸೇವಾರತ್ನ ಎಮ್ಮೆಯ ಕನ್ನಡಿಗ ಕೃಷ್ಣದೇವರಾಯ ಪ್ರಶಸ್ತಿ ಬಲಿಜ ತರಂಗಣ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ ಅವರು ಅನೇಕ ಸಂಘ ಸಂಸ್ಥೆಗಳು ನೂರಾರು ಗೌರವ ಸನ್ಮಾನಗಳಿಗೆ ಸಹ ಭಾಜನರಾಗಿದ್ದಾರೆ

नागे, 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 तुम जीवा जीवन जीवन मम जीवा जीवन जीवन तुम बिना वनवण्या करिष मानव संपत्ति तुम बिना वनवण्या करिष मानव संपत्ति सादरಗಳು ನಮಸ್ಕಾರಗಳು ವೇದಿಕೆ ಮೇಲೆ ಉಪಸ್ಥಿತರುಗಳು ಕನ್ನಡದ ನಮಸ್ಕಾರಗಳು ಇವತ್ತು ಕಾರ್ಯಕ್ರಮದ ಭಾಗ ಪ್ರಥಮಕ್ಕೆ ಕನ್ನಡ ಚಾನಸ್ಕಾರಗಳು ಇರುತ್ತಾ ಕನ್ನಡದ ಎಲೆಕ್ಟ್ರಿಕ್ ಬೆಂಗಳೂರು ಇವರು ಪ್ರಪ್ರಥಮ ಬಾರಿಗೆ ಅಂತರ ರಾಜ್ಯ ಎಲ್ಲ ಸಾಹಿತ್ಯ ಸಮ್ಮೇಳನವನ್ನು ಪುಣ್ಯಕ್ಷೇತ್ರವಾದ ಮಂತ್ರದಲ್ಲಿ ಆಯೋಜನೆ ಮಾಡಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದ ರಾಜೆಲ್ಲರಿಗೂ ಬಹಳ ಪರಿಚಯ ನಾನು ಹುಟ್ಟಿದ್ದು ಡಿಸೆಂಬರ್ ಹದಿನೈದು ಸಾವಿರದ ಒಂಬೈನೂರ ಎಂಬತ್ಮೂರು ಗುರುವಾರ ಚಿಕ್ಕ ವಯಸ್ಸಿನಿಂದ ಸಹ ನನಗೆ ಯಾವಾಗ ನೆನಪಿಸಿದ ರಾಯಿ ಸೌತರು ಕಣಪ್ಪ ರಾಯಿ ಸೌತಿದ್ದರು ಈ ರೀತಿಯಾಗಿ ನನಗೆ ಕೇಳ್ತಾ ಇದ್ದು ಒಂದು ಪಹಡ ಎಂದ್ರೆ ದಿನನಿತ್ಯ ಕೆಲಸ ಮುಗಿಸಿ ಈಗ ತಾನೇ ನಮ್ಮ ನಮ್ಮನ್ನ ಸೂರಿ ಶ್ರೀನಿವಾಸ ಹೇಳಿದ್ರು ಅವರ ಒಂದು ಮನಸ್ಸಿನ ಮಾತನ್ನು ಹೇಳಿದ್ರು ಅದೇ ರೀತಿ ಕೆಲಸ ಮುಗಿಸಿ ರಾತ್ರಿ ಒಂಬತ್ತರ ಹತ್ತು ಗಂಟೆಗೆ ನಾನು ಮನೆಗೆ ಬಂದಾಗ ರಾಯಂಗಸ್ವಾಮಿ ಮೇನ ಒಂದು ಚಿತ್ರವನ್ನ ಚಲನಚಿತ್ರವನ್ನು ಮಧ್ಯರಾತ್ರಿ ಒಂದು ಗಂಟೆ ತನಕ ನೋಡ್ಕೊಂಡು ಕುಳಿತಿದ್ದೆ ನಾನು ನಮ್ಮ ಧರ್ಮಪತಿಯವರು ಅಂದ್ಕೊಂಡೆ ಇಲ್ಲಪ್ಪ ನಂಗೆ ಹೋಗ್ಯ ನಮ್ಮ ಮಂತ್ರಾಲಯಕ್ಕೆ ಇವತ್ತೇನೋ ಒಂದು ಸರಿ ಹೋಗ್ಬೇಕು ಅಂತ ಬೆಳಗ್ಗೆ ಹತ್ತು ಗಂಟೆಗೆ ನಾನು ಕಾಲ್ ಬಂತು ಈ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿ ಅಂತ ಮಧ್ಯರಾತ್ರಿ ಒಂದು ಗಂಟೆಗೆ ಬೆಳಿಗ್ಗೆ ಹತ್ತು ನಾನು ನಾವು ಹೇಳಿದೆ ಫೋನಲ್ಲಿ ಹಾಗೆ ರಾಯರು ಎಲ್ಲರೂ ನನಗೆ ಎಲ್ಲರನ್ನೂ ಕಾಯ್ತಾ ಇದ್ದಾರೆ ಇದ್ದರೂ ಬಹಳ ಸಾಧ್ಯವಾದ ವಿಷಯ ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಬರಬೇಕು ಅಂತ ಆಶ್ರಯ ಹುಡುಗ ಇಲ್ಲಿ ಶ್ರೀಗಳ ಕೈಯಲ್ಲಿ ಸನ್ಮಾನ ಮಾಡಿಸಿಕೊಂಡ್ರೆ ನನ್ನ ಜೀವನದ ದೊಡ್ಡ ಪುಣ್ಯ ಅಂತಲೇ ಹೇಳ್ಬೋದು ಈ ಒಂದು ಸಮಯಕ್ಕೆ ನನ್ನ ಆತ್ಮನ ಜೊತೆ ಕನ್ನಡ ಸಾಹಿತ್ಯ ಕರೆಸೆ ಎಲ್ಲ ಸದಸ್ಯರು ನಾನು ಹೃದಯಪೂರ್ವಕೇನೆ ಗೊತ್ತಿರೋ ಹಾಗೆ ಶಿಲ್ಪಕ್ಷೇತ್ರದಲ್ಲಿ ನನಗೆ ಸಿಕ್ಕಂತಹ ಅವಕಾಶಗಳನ್ನ ಭಗವಂತ ನನ್ನ ಕೈ ಮಾಡಿಸ್ಕೊಳ್ಳ ಬಂದಿದ್ದಾನೆ ಅದೇ ರೀತಿಯಲ್ಲಿ ಅಯೋಧ್ಯೆ ರಾಮಲಲ್ಲ ವಿಗ್ರಹ ಬಹಳ ಭಾರತೀಯರ ಮನಸ್ಸಿನಲ್ಲಿ ತುಂಬ ದೊಡ್ಡ ಸ್ಥಾನವನ್ನು ರದ್ದು ರೀ ಕೊಟ್ಟಿರುವಂತಹ ಅಯೋಧ್ಯ ಜಾಗಕ್ಕೆ ರಾಮನ ವಿಗ್ರಹ ನಿರ್ಮಾಣದ ಕೆಲಸ ಶಿಲ್ಪ ಹುಡುಕಾಟದಲ್ಲಿ ನನ್ನದು ಒಂದು ಹೆಸರು ಸೇರುತ್ತೆ ಸೇರಿರುತ್ತೆ ನಿರ್ಮಾಣದ ಕಾರ್ಯ ಶುರುವಾಗುವ ಮುನ್ನ ಕೆಲವೊಂದು ಸಂಗತಿಗಳು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡುತ್ತೇನೆ ಆಯ್ಕೆಯಲ್ಲಿ ಬಹಳಷ್ಟು ಜನ ಶುರುಗಳಿರ್ತಾರೆ ಆದರೆ ಅಲ್ಲಿ ಒಂದು ಷರತ್ತು ಏನಾಗಿರ್ತಾರೆ ಅಂದರೆ ಮಾಡಲ್ನ ಬಂದರೆ ಡ್ರಾಯಿಂಗ್ ಬೇಕು ಅಂತ ಹೇಳಿರ್ತಾರೆ ಆದರೆ ನಾನಬ್ಬ ಹುಡುಗರು ಏನು ಹೇಳ್ತೀನಿ ನಾನು ಯಾವುದೇ ಡ್ರಾಯಿಂಗ್ ಆಗಲಿ ಮಾಡಲ್ ಆಗಲಿ ಕೊಡಲ್ಲ ಅವ್ರನ್ನ ಹುಡುಕ್ತೀವಿ ನೀವು ಅವಕಾಶ ಕೊಟ್ಟರೆ ಅಯೋಧ್ಯೆಯಲ್ಲಿ ಬಂದಿನ ಅಂತ ಹೆಸರೇ ಕೆಲಸಕ್ಕೆ ಅವ್ರನ್ನ ಕೊಡ್ತೀನಿ ನಿಮಗೆ ಅಂತ ನಾನು ಲಿಖಿತವಾಗಿ ಬರೆದುಕೊಂಡಿದ್ದೆ ಬಹುಶಃ ಆ ಕಾರಣದಿಂದನೇ ನನ್ನನ್ನು ಅವ್ರು ಆಯ್ಕೆ ಮಾಡಿದ್ರು ಈ ಒಂದು ನಿರ್ಮಾಣದಲ್ಲಿ ಸಾಮಾನ್ಯವಾಗಿ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿಸ್ಕೊತ ಭಾವನೆ ನನಗೆ ಮದುವೆ ಇತ್ತು ಅದೇ ರೀತಿ ರಾಮನ ಅವರನ್ನು ಆ ಸಮಯಕ್ಕೆ ಅವರಿಗೆ ಬೇಕಾದ ರೂಪವನ್ನು ಆದೇಶ ಮಾಡಿ ನನ್ನ ಕೈ ಮಾಡ್ಕೊಂಡಿದ್ದಕ್ಕೆ ಶ್ರೀರಾಮನ ಮಾಧವರಿಗೆ ಭರ್ತನೇ ನನ್ನ ಧನ್ಯವಾದ ಈ ಒಂದು ಔಷಧಾವಕಾಶಕ್ಕೆ ಧನ್ಯವಾದ ಈ ಒಂದು ಸಭೆಯಲ್ಲಿ ನನ್ನ ಧರ್ಮಪತಿ ಆದಿತ್ ಅವರಿಗೂ ಸಹ ಧನ್ಯವಾದವನ್ನು ಕೇಳ್ತೇನೆ ಅವರು ಸಹ ಬೆನ್ನಾಗಿ ನಿಂತ ಎಲ್ಲ ರಾಯರ ಶ್ರೀಗಳ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಡೋದನ್ನು